ಇವತ್ತು ನಾವು ಲೀಲಾವತಿ ಅಮ್ಮನ ಸ್ಮಾರಕದಲ್ಲಿದ್ದೀವಿ. ಅವರು ಮಾಡಿರುವಂತಹ ಎಲ್ಲಾ ಮೂವಿಗಳ ಭಾವಚಿತ್ರಗಳು ಇಲ್ಲಿ ಹಾಕಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ನಾಯಕಿ ನಟಿಯಾಗಿ ಬಂದು ಹಲವಾರು ಪಾತ್ರಗಳನ್ನ ಮಾಡಿ ನಾನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ ನಮ್ಮ ಡಾಕ್ಟರ್ ಲೀಲಾವತಿ ಅಮ್ಮನವರ ಸ್ಮಾರಕದಲ್ಲಿ ಇವತ್ತು ನಾವು ಬಂದಿದ್ದೀವಿ. ಇವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜನಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ನಿಧನರಾಗ್ತಾರೆ. ಎಂಟ್ರಿ ಆಗ್ತಾ ಇದ್ದಂಗೆನೆ ಮೊದ್ಲಿಗೆನೆ ಸುತ್ತ ನೋಡ್ಬೋದು ಎಷ್ಟು ನೀಟಾಗಿ ಪಾರ್ಕ್ ಮಾಡಿದ್ದಾರೆ ಅಂತ. ಇಲ್ಲಿ ಗಿಡ ಮತ್ತು ಮರಗಳನ್ನ ಬೆಳೆಸ್ತಾ ಇರ್ತಾರೆ. ಸುತ್ತಾನು ಪಾರ್ಕ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ನೇಚರ್ ಅಂದ್ರೆ ತುಂಬಾನೇ ಇಷ್ಟ. ಅದ್ರಿಂದ ಸುತ್ತಾನು ಗಿಡ ಮತ್ತು ಮರಗಳನ್ನ ತೆಂಗಿನ ಮರ ಹಾಕಿದ್ದಾರೆ. ಸ್ಮಾರಕದ ಹಿಂದೆಗಡೆ ಬಂದ್ರೆ ಇದು ಸುತ್ತ ತೋಟ ಇದೆ, ಚೇಪೆ ತೋಟ. ಇದೆಲ್ಲ ಅವ್ರದ್ದೇ ತೋಟ. ಇದು ಬಂದು ಊಟದ ಮನೆ ಅಂತ ಕರೀತಾರೆ. ಸ್ಮಾರಕಕ್ಕೆ ಬಂದವ್ರಿಗೆ ಪ್ರತಿದಿನ ಊಟ ಇರ್ಲಿ ಅಂತ ವಿನೋದ್ ರಾಜ್ಕುಮಾರ್ ಅವರು ಕಟ್ಸಿರೋ ಅಂತ ಮನೆ ಇದು. ಪ್ರತಿದಿನ ಅಮ್ಮನ ಪ್ರಸಾದ ಅಂತೇಳಿ ಇಲ್ಲಿ ಬಂದವ್ರಿಗೆ ಊಟದ ವ್ಯವಸ್ಥೆ ಸಹ ಇರುತ್ತೆ. ಇದೆಲ್ಲ ನೆನಪಿನ ಫೋಟೋಗಳು. ಡಾಕ್ಟರ್ ರಾಜ್ಕುಮಾರ್ ಮತ್ತೆ ವಿನೋದ್ ರಾಜ್ ಫೋಟೋ ಐತೆ ಇಲ್ಲೆಲ್ಲ. ಇದೇ ಮೊದಲನೇ ಎಂಟ್ರಿ. ಬನ್ನಿ ಇವಾಗ ಒಳಗಡೆ ಹೋಗಿ ಒಂದೊಂದಾಗಿ ಫೋಟೋಗಳನ್ನ ನೋಡೋಣ. ಒಳಗಡೆ ಬಂದ್ರೆ ಸ್ಮಾರಕ ಸುತ್ತ ಮೂರ್ ರೌಂಡ್ ಹಾಕ್ಬೇಕು. ಹಂಗೇನೆ ಫೋಟೋಗಳು ನೋಡ್ಕೊಂತ ಹೋಗ್ಬೋದು ಒಂದೊಂದಾಗಿ ಒಂದೊಂದಾಗಿ. ಅವ್ರು ಮಾಡಿರೋ ಮೂವಿಗಳ ಫೋಟೋಗಳನ್ನೆಲ್ಲ ಇಲ್ಲಿ ಫ್ರೇಮ್ ಮಾಡಿ ಹಾಕ್ಸಿದ್ದಾರೆ. ತುಂಬಾ ಚೆನ್ನಾಗಿರೋ ಫೋಟೋ ಫ್ರೇಮ್ಸ್ಗಳು ಮಾಡಾಕಿದ್ದಾರೆ. ಹಂಗೇನೆ ಅವ್ರು ಮಾಡಿರೋ ಅಂತ ಮೂವಿಗಳಲ್ಲಿ ಅವ್ರ ಚಿತ್ರಗಳನ್ನ ನೋಡ್ಬೋದು. ತುಂಬಾ ನೆನಪಾಗ್ತಾರೆ ಈ ಫೋಟೋಗಳನ್ನೆಲ್ಲ ನೋಡಿದ್ರೆ. ಹಲವು ಹಿರಿಯ ನಟರುಗಳ ಜೊತೆ ಸಹ ಮಾಡಿರೋ ಅಂತ ಫೋಟೋಗಳು ಇರ್ತೈತೆ ಇಲ್ಲಿ. ಇವಾಗ ಒಂದೊಂದಾಗಿ ಫೋಟೋಗಳನ್ನ ನೋಡ್ಕೊಂಡು ಹೋಗೋಣ. ಇವ್ರು ಮಾಡಿರೋ ಮೂವಿಗಳಲ್ಲೆಲ್ಲ ನನಗ್ ತುಂಬಾ ಇಷ್ಟ ಆಗಿರೋ ಅಂತ ಮೂವಿ ಯಾವ್ದು ಅಂದ್ರೆ ರಾಮಾಚಾರಿ ಮೂವಿ. ರಾಮಾಚಾರಿ ಮೂವಿಯಲ್ಲಿ ಅಮ್ಮನ್ ಪಾತ್ರ ಮಾಡಿ ತುಂಬಾನೇ ಚೆನ್ನಾಗ್ ಮಾಡಿದ್ರು. ಅದ್ರಲ್ಲಿ ನನಗಂತೂ ಆ ಮೂವಿ ಇಷ್ಟ. ನಿಮಗೆ ಯಾವ ಮೂವಿ ಇಷ್ಟ ಅಂತ ಹೇಳಿ. ಈ ಫೋಟೋದಲ್ಲಿರೋರು ಯಾರಿಗ್ ತಾನೇ ನೆನಪಿರಲ್ಲ ಹೇಳ್ರಿ. ನಮ್ಮ ಬಾಲಕೃಷ್ಣನ್ ಸಾರು, ಖಳನಾಯಕ, ಅಪ್ಪನ ಪಾತ್ರ ಎಲ್ಲಾ ಪಾತ್ರ ಮಾಡಿರೋ ಅಂಥವ್ರು. ಈ ಫೋಟೋನು ತುಂಬಾ ಚೆನ್ನಾಗೈತೆ. ಇಲ್ಲಿ ವಿಷ್ಣುವರ್ಧನ್ ಅವರೇ ಹಿಂದೆಗಡೆ ನೋಡ್ಬೋದಲ್ಲಿ ಕೈ ಕಟ್ಕೊಂಡಿರೋರು ವಿಷ್ಣುವರ್ಧನ್ ಸಾರು. ದ್ವಾರಕೀಶು ಮುದ್ದಿನ ಮಗ, ಒಳ್ಳೊಳ್ಳೆ ಪಾತ್ರಗಳು ಮಾಡೋರು ಇವ್ರುನು. ಅಮ್ಮ ಮತ್ತೆ ದ್ವಾರಕೀಶ್. ಇದು ಡಾಕ್ಟರ್ ರಾಜ್ಕುಮಾರ್ ಅಣ್ಣೋರು. ಸಖತ್ತಾಗೈತಿ ಈ ಫೋಟೋನು. ನಾಗರಾವ್ಗೆ ಕೈ ಮುಗಿತಾ ಇರೋ ಅಂತ ಫೋಟೋ ಇದು. ಇವರು ಎಲ್ರಿಗೂ ಗೊತ್ತೇ ಇರಬೇಕು. ಇವರು ತೆಲುಗು ಇಂಡಸ್ಟ್ರಿ ಅವರು, ಸೂಪರ್ ಸ್ಟಾರ್. ಇವರು ಹೀರೋಯಿನ್. ತುಂಬಾ ಹಲವಾರು ಫಿಲಮ್ಗಳನ್ನ ಮಾಡವ್ರೆ.
ಈ ಫೋಟೋದಲ್ಲಿರೋದು ನನ್ನ ಅನಿಸಿಕೆ ವಿನೋದ್ ರಾಜ್ ಅಂತಿರ್ಬೋದು. ನಿಮಗೆ ಯಾರು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಫೋಟೋ ಫ್ರೇಮ್ ಅಲ್ಲಿರೋದು ಅನಂತ್ ನಾಗ್ ಸರ್ ಮತ್ತೆ lilavathiamma, ಹಂಗೆ ವಿನೋದ್ ರಾಜು. ತುಂಬಾ ಚೆನ್ನಾಗೈತೆ ಈ ಫ್ರೇಮನ್ನು. ಇದೆಲ್ಲ ವಿನೋದ್ ರಾಜ್ ಸರ್ ಮನೆಯಲ್ಲಿ ತೆಗ್ದಿರೋ ಅಂತ ಫೋಟೋಗಳು. ಅವ್ರ ಆಲ್ಬಮ್ಗಳು ನೋಡ್ಬೋದು, ಮೊದಲನೇ ಮೂವಿದಾಗ್ಬೋದು, ಹಂಗೆ ಅವ್ರು ಮಾಡಿರೋ ಹಲವು ಚಿತ್ರಗಳ ಫೋಟೋಗಳನ್ನ ಮತ್ತೆ ನಾಯಕ ನಟರುಗಳ ಫೋಟೋಗಳನ್ನ ಅವ್ರ ಮನೆಯಲ್ಲಿ ಹಾಕಿದ್ದಾರೆ. ಇದೆಲ್ಲ ಒಂದು ಮೆಮೊರೇಬಲ್. ಇವನ್ನೆಲ್ಲ ನೋಡಿದ್ರೆ ತುಂಬಾ ಮಿಸ್ ಮಾಡ್ಕೊಂತೀವಿ ಅನ್ಸುತ್ತೆ. ನಿಮ್ಗೇನ್ ಅನ್ನಿಸ್ತು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.